ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. E is equal to MC square ಅಂದ ತಕ್ಷಣ ವಿಜ್ಞಾನ ಅಧ್ಯಯನ ಮಾಡಿದ ಎಲ್ಲರಿಗೂ ತಟ್ಟಂತ ನೆನಪಾಗುವುದು ಅಲ್ಬರ್ಟ್ ಐನ್ಸ್ಟೀನ್ರ ಥಿಯರಿ ಆಫ್ ರಿಲೇಟಿವಿಟಿ. ವಿಜ್ಞಾನದಲ್ಲಿ ಅಂತಿಮವಾಗಿ ಚರ್ಚೆಯಾದ ಸಿದ್ಧಾಂತಗಳಲ್ಲಿ ಈ ಸಿದ್ಧಾಂತವೂ ಒಂದು. ಅಲ್ಬರ್ಟ್ ಐನ್ಸ್ಟೀನ್ ಅವರು ತಮ್ಮ ಥಿಯರಿ ಆಫ್ ರಿಲೇಟಿವಿಟಿ ಅಥವಾ ಸಾಪೇಕ್ಷತಾ ಸಿದ್ಧಾಂತವನ್ನ ಎರಡು ವಿಭಾಗಗಳಲ್ಲಿ ಪ್ರಕಟಿಸಿದ್ದಾರೆ. ಮೊದಲಿಗೆ ಐನ್ಸ್ಟೀನ್ ಅವರು 1905ರಲ್ಲಿ ವಿಶೇಷ ಸಾಪೇಕ್ಷತಾ ಸಿದ್ಧಾಂತ ಎಂದು ಪ್ರಕಟಿಸಿದ್ರು. ಎರಡನೇದಾಗಿ ಸಾರ್ವತ್ರಿಕ ಸಾಪೇಕ್ಷತಾ ಸಿದ್ಧಾಂತ ಎಂದು ಪ್ರಕಟಿಸಿದ್ರು. ಐನ್ಸ್ಟೀನ್ರ ಸಾಪೇಕ್ಷತಾ ಸಿದ್ಧಾಂತದ ಪ್ರಕಾರ ಸ್ಪೇಸ್ ಮತ್ತು ಟೈಮ್ ಒಂದಕ್ಕೊಂದು ಅವಲಂಬಿತವಾಗಿದೆ ಅನ್ನೋದನ್ನ ಪ್ರತಿಪಾದಿಸಿದ್ರು. ಹಾಗೂ ಟೈಮ್ ಟ್ರಾವೆಲ್ ಅಂದರೆ ಸಮಯಯಾತ್ರೆ ಮಾಡೋದು ಸಾಧ್ಯವಿದೆ ಎಂಬುದನ್ನ ಅದರಲ್ಲಿ ಹೇಳಿದ್ರು. ಅಕಸ್ಮಾತ್ ನಾವು ಬೆಳಕಿನ ವೇಗಕ್ಕೆ ತಕ್ಕಂತೆ ಪ್ರಯಾಣಿಸಿದ್ರೆ ಟೈಮ್ ಟ್ರಾವೆಲ್ ಮಾಡಬಹುದು ಎಂದು ವಿಜ್ಞಾನಿಗಳ ಅಭಿಪ್ರಾಯ. ಆದರೆ ಇದನ್ನ ಸಾಧಿಸುವ ಪ್ರಯತ್ನದಲ್ಲಿ ಸಾಮಾನ್ಯ ಮನುಷ್ಯ ಇಂದಿಗೂ ಕೂಡ ಅಸಫಲನೇ. ಆದರೆ ಇದೇ ಥಿಯರಿ ಆಫ್ ರಿಲೇಟಿವಿಟಿಯಲ್ಲಿ ಐನ್ಸ್ಟೀನ್ ಅವರು ವಾರ್ಮ್ ಹೋಲ್ನ ಬಗ್ಗೆ ವಿವರಿಸಿದ್ದಾರೆ. ವಾರ್ಮ್ ಹೋಲ್ ಟೈಮ್ ಟ್ರಾವೆಲ್ ಮಾಡಲು ಇರುವ ಒಂದು ಮಾರ್ಗವಾಗಿದೆ. ವಾರ್ಮ್ ಹೋಲ್ನ ಸಹಾಯದಿಂದ ನಾವು ಬ್ರಹ್ಮಾಂಡದ ಯಾವುದಾದರೂ ಎರಡು ಪಾಯಿಂಟ್ಗಳ ನಡುವೆ ಟೈಮ್ ಟ್ರಾವೆಲ್ ಮಾಡಬಹುದಾಗಿದೆ. ಈ ಮಾರ್ಗವು ಸ್ಪೇಸ್ ಮತ್ತು ಟೈಮನ್ನು ಕಡಿಮೆ ಮಾಡುತ್ತೆ. ಅಂದರೆ ಯಾವ ಸ್ಥಳವನ್ನು ತಲುಪಲು ನಮಗೆ ಕೋಟ್ಯಾಂತರ ವರ್ಷ ಬೇಕು, ಅದೇ ಸ್ಥಳಕ್ಕೆ ಅತ್ಯಂತ ಕಡಿಮೆ ಸಮಯದಲ್ಲಿ ತಲುಪಲು ಈ ಮಾರ್ಗ ಸಹಾಯಕವಾಗಿದೆ. ಹಾಗಾದರೆ ಈ ಮಾರ್ಗ ಯಾವುದು, ಇದು ಇರೋದಾದರೂ ಎಲ್ಲಿ ಎನ್ನುವ ಪ್ರಶ್ನೆಗೆ ಉತ್ತರವೇ ಇಂದಿನ ವಿಡಿಯೋ. ವಾರ್ಮ್ ಹೋಲ್ನ ದ್ವಾರಕ್ಕೆ ಸ್ಟಾರ್ ಗೇಟ್ ಎನ್ನುತ್ತಾರೆ. ಈ ಜಗತ್ತಿನಲ್ಲಿ ಅನೇಕ ಕಡೆ ಕೆಲವೇ ಕೆಲವು ಸ್ಟಾರ್ ಗೇಟ್ಗಳು ಇದೆ ಎಂದು ನಂಬಲಾಗಿದೆ. ಅದರಲ್ಲೊಂದು ಇರೋದು ತಿರುಮಲಗಿರಿಯಲ್ಲಿ. ಹೌದು, ಭೂಲೋಕದ ವೈಕುಂಠ, ಕಲಿಯುಗದ ವೈಕುಂಠ ಎಂದೇ ಕರೆಸಿಕೊಳ್ಳುವ ಭಾರತದ ಆಂಧ್ರ ಪ್ರದೇಶದಲ್ಲಿರುವ ತಿರುಮಲದಲ್ಲಿ ಈ ವಾರ್ಮ್ ಹೋಲ್ ಇರೋದು. ತಿರುಪತಿ ಬೆಟ್ಟದ ಚಕ್ರತೀರ್ಥದ ಬಳಿ, ತಿರುಮಲ ಬೆಟ್ಟದ ಬಳಿ, ದೇವಾಲಯದ ಉತ್ತರಕ್ಕೆ 1 ಕಿಲೋಮೀಟರ್ ದೂರದಲ್ಲಿ ಒಂದು ವಿಶಿಷ್ಟವಾದ ಸ್ಥಳವಿದೆ. ಈ ಸ್ಥಳವನ್ನ ಶಿಲಾ ತೋರಣಂ ಎಂದು ಭಕ್ತರು ಕರೆಯುತ್ತಾರೆ. ಶಿಲಾ ಎಂದರೆ ಬಂಡೆ ಮತ್ತು ತೋರಣಂ ಅಂದರೆ ಹೊಸ್ತಿಲ ಮೇಲೆ ಕಟ್ಟಿರುವ ಹಾರ ಅಥವಾ ಕಮಾನು. ಈ ಶಿಲಾ ತೋರಣಂ ಒಂದು ನೈಸರ್ಗಿಕವಾದ ಕಲ್ಲಿನ ಕಮಾನು.
8 ಮೀಟರ್ ಉದ್ದ ಮತ್ತು 3 ಮೀಟರ್ ಅಗಲವನ್ನ ಹೊಂದಿದೆ. ಇದೇ ದ್ವಾರದ ಮುಖಾಂತರವೇ ವಿಷ್ಣು ಪರಮಾತ್ಮನು ಭೂಮಿಗೆ ಬಂದದ್ದು. ಇದು ಕೇವಲ ಭಕ್ತರ ಅಭಿಪ್ರಾಯವಲ್ಲ, ಬದಲಿಗೆ ಸರ್ಕಾರದ ಮತ್ತು ವಿಜ್ಞಾನಿಗಳ ಅಭಿಪ್ರಾಯವೂ ಆಗಿದೆ. ರಾಷ್ಟ್ರೀಯ ಭೂಪರಂಪರೆ ಸ್ಮಾರಕ ಎಂದೇ ಈ ದ್ವಾರವನ್ನ ಗುರುತಿಸಲಾಗಿದೆ. ಈ ದ್ವಾರದ ಎತ್ತರವು ಮತ್ತು ದೇವಾಲಯದ ಗರ್ಭಗುಡಿಯಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ಮುಖ್ಯ ವಿಗ್ರಹದ ಎತ್ತರವು ಒಂದೇ. ಸ್ವಾಮಿಯು ತನ್ನ ಮೊದಲ ಹೆಜ್ಜೆಯನ್ನ ಶ್ರೀವಾರಿ ಪಾದಲು ಎಂಬಲ್ಲಿ ಇಟ್ಟು ತನ್ನ ಎರಡನೇ ಹೆಜ್ಜೆಯನ್ನ ಈ ಶಿಲಾ ತೋರಣಂನಲ್ಲಿ ಇಟ್ಟಿದ್ದಾನೆ ಮತ್ತು ತನ್ನ ಮುಂದಿನ ಹೆಜ್ಜೆಯನ್ನ ದೇವಾಲಯದಲ್ಲಿ ಇಟ್ಟಿದ್ದಾನೆ. ಹಾಗಾಗಿ ಈ ದ್ವಾರದ ಮುಖಾಂತರವೇ ಪರಮಾತ್ಮನು ಭೂಲೋಕಕ್ಕೆ ಬಂದದ್ದು ಎಂಬ ಪ್ರತೀತಿ ಇದೆ. ಈ ಸ್ಟಾರ್ಗೇಟ್ ವಾರ್ಮ್ ಹೋಲ್ನೊಂದಿಗೆ ಸಂಬಂಧಿತವಾಗಿದೆ. ಹಾಗಾಗಿಯೇ ಈ ದ್ವಾರದ ಬಳಿ ಯಾರಿಗೂ ಪ್ರವೇಶವಿಲ್ಲ. ಈ ಶಿಲಾತೋರಣಂನ 4 ದಿಕ್ಕಿಗೂ ಸರ್ಕಾರ ಎತ್ತರವಾದ ಫೆನ್ಸಿಂಗ್ ನಿರ್ಮಿಸಿ ಬಂದೋಬಸ್ತ್ ಮಾಡಿದೆ. 24 ಗಂಟೆಯೂ ಕೂಡ ಇದರ ಸುತ್ತ ಸೆಕ್ಯೂರಿಟಿ ಗಾರ್ಡ್ಗಳಿರ್ತಾರೆ. ಇವರ ಹೊರತಾಗಿ ಈ ಸ್ಥಳಕ್ಕೆ ಬೇರೆ ಯಾರಿಗೂ ಕೂಡ ಪ್ರವೇಶ ಇಲ್ಲ. ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಈ ಜಾಗಕ್ಕೆ ಹೋಗುವ ಮುನ್ನ ತಮ್ಮ ಮೊಬೈಲನ್ನ ಎತ್ತಿಟ್ಟು ಬರಬೇಕು ಎಂಬ ನಿಯಮವಿದೆ. ಇದರ ಹಿಂದೆ ಒಂದು ಕಾರಣವಿದೆ. ಅದೇನೆಂದ್ರೆ, ಕೆಲ ವರ್ಷಗಳ ಹಿಂದೆ ಓರ್ವ ಯಾತ್ರಿಕ ಈ ಸ್ಥಳವನ್ನ ತಲುಪಿದ ಅಲ್ಪ ಸಮಯದಲ್ಲಿ ತಲೆ ತಿರುಗಿ ಬಿದ್ದು ಹೋದ ಹಾಗೂ ತಕ್ಷಣವೇ ಸಾವನ್ನಪ್ಪಿದ. ಆತನನ್ನ ಬೇಗನೆ ಆಸ್ಪತ್ರೆಗೆ ಕೊಂಡೊಯ್ಯಲಾಯಿತು. ಆಗ ತಿಳಿದಿದ್ದೇನೆಂದ್ರೆ, ಆತನ ಹೃದಯ ಭಾಗದಲ್ಲೊಂದು ಪೇಸ್ ಮೇಕರ್ ಅಳವಡಿಸಲಾಗಿತ್ತು. ಈ ಪೇಸ್ ಮೇಕರ್ ಆತ ಶಿಲಾತೋರಣಂ ತಲುಪಿದ ತಕ್ಷಣವೇ ಕೆಲಸ ಮಾಡೋದನ್ನ ನಿಲ್ಲಿಸಿತ್ತು. ಹೀಗೆ ಯಾಕಾಯಿತು ಅನ್ನೋದನ್ನ ವಿಜ್ಞಾನಿಗಳು ಅನ್ವೇಷಿಸತೊಡಗಿದ್ರು. ಈ ಶಿಲಾತೋರಣಂನ ಕಲ್ಲುಗಳ ನಡುವೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಹೊರಬರುತ್ತೆ. ಇದರಿಂದಾಗಿ ಬ್ಯಾಟರಿಯಿಂದ ಕೆಲಸ ಮಾಡುವ ಯಾವುದೇ ವಸ್ತುವು ಈ ಜಾಗದಲ್ಲಿ ಕಾರ್ಯನಿರ್ವಹಿಸುವುದಿಲ್ಲ. ಈ ಕಾರಣದಿಂದಲೇ ಪೇಸ್ ಮೇಕರ್ ಅಳವಡಿಸಿಕೊಂಡಿದ್ದ ಆ ಯಾತ್ರಿಕನ ಹೃದಯ ಕಾರ್ಯನಿರ್ವಹಿಸುವುದನ್ನೇ ನಿಲ್ಲಿಸಿದ್ದು. ಈ ಶಾಕಿಂಗ್ ಘಟನೆಯ ನಂತರ ಶಿಲಾತೋರಣಂನ ಬಳಿ ಬೇರೆ ಯಾರಿಗೂ ಪ್ರವೇಶ ಇಲ್ಲ ಮತ್ತು ಸೆಕ್ಯೂರಿಟಿ ಗಾರ್ಡ್ಗಳು ಮೊಬೈಲ್ ತರುವಂತಿಲ್ಲ. ಭೂವೈಜ್ಞಾನಿಕ ಶಾಸ್ತ್ರಜ್ಞರ ಪ್ರಕಾರ ಶಿಲಾತೋರಣಂನಲ್ಲಿರುವ ಕಲ್ಲುಗಳ ಸ್ಟ್ರಕ್ಚರ್ ಅಥವಾ ರಚನೆಯ ತರಹ ಬೇರೆಲ್ಲೂ ಕೂಡ ಇಲ್ಲ. ಇವು ಬಹು ವಿಶೇಷವಾದ ಕಲ್ಲುಗಳು. ಸುಮಾರು 2.5 ಮಿಲಿಯನ್ ವರ್ಷಗಳ ಹಿಂದಿನ ವರ್ಗಕ್ಕೆ ಸೇರಿದಂಥವು. ವಿಜ್ಞಾನಿಗಳ ಪ್ರಕಾರ ಈ ಶಿಲಾತೋರಣಂನ ದ್ವಾರ ಅಂದರೆ ಟಾರ್ಗೆಟ್ ವಾರ್ಮ್ ಹೋಲ್ನ ಮಾರ್ಗವಾಗಿದೆ. ಭೂತಕಾಲದಲ್ಲಿ ಈ ದ್ವಾರವನ್ನ ಉಪಯೋಗಿಸಲಾಗ್ತಾ ಇತ್ತು. ಪೌರಾಣಿಕ ಕಥೆಗಳಲ್ಲಿ ದೇವಾನು ದೇವತೆಗಳು ಒಂದು ಗ್ರಹದಿಂದ ಮತ್ತೊಂದು ಗ್ರಹಕ್ಕೆ ಹೋಗುತ್ತಿದ್ದರು ಎಂದು ಹೇಳಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಈ ದ್ವಾರದ ಮೂಲಕವೇ ವಿಷ್ಣು ಪರಮಾತ್ಮನು ಭೂಮಿಯನ್ನ ಪ್ರವೇಶಿಸಿದ್ದು.
ಈ ಶಿಲಾತೋರಣಂ ತಿರುಮಲ ದೇವಸ್ಥಾನದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ. ಈ ಮಂದಿರದಲ್ಲಿ ಭಗವಾನ್ ವಿಷ್ಣುವಿನ ಪಾದ ಕಮಲಗಳಿಗೆ ಪೂಜೆ ಸಲ್ಲಿಸಲಾಗುತ್ತೆ. ತಿರುಮಲ ಗಿರಿವಾಸ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದಿವ್ಯ ವಿಗ್ರಹದ ಹಿಂದೆಯೂ ಒಂದು ದ್ವಾರದ ಚಿತ್ರಣವಿದೆ. ಇದನ್ನ ಎಂದಾದರೂ ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ಎಲ್ಲ ದೇವಾಲಯಗಳಲ್ಲೂ ದೇವರ ಮೂರ್ತಿಯ ಹಿಂದೆ ದ್ವಾರದ ಚಿತ್ರವಾಗಲಿ ಕೆತ್ತನೆಯಾಗಲಿ ಇರುತ್ತೆ. ಹಿಂದೂ ಧರ್ಮದ ದೇವರ ಮೂರ್ತಿಗಳ ಹಿಂದೆ ಬಾಗಿಲಿನ ಆಕಾರ, ದ್ವಾರದ ಆಕಾರ ಇದ್ದೇ ಇರುತ್ತೆ. ಹಾಗಾದರೆ ಯಾವುದೀ ದ್ವಾರ? ಅದುವೇ ಶಿಲಾತೋರಣಂನ Stargate. ಇದರ ಮೂಲಕವೇ ದೇವಾನು ದೇವತೆಗಳು ಭೂಲೋಕಕ್ಕೆ ಬಂದದ್ದು ಎಂಬ ನಂಬಿಕೆ ಇದೆ. ಸಾವಿರಾರು ವರ್ಷಗಳಿಂದ ಹಿಂದೂ ಧರ್ಮದಲ್ಲಿ ನಡೆದುಕೊಂಡು ಬಂದಿರುವ ನಂಬಿಕೆಗಳೇ ಇಂದಿನ ವೈಜ್ಞಾನಿಕ ಥಿಯರಿಗಳ ರೂಪದಲ್ಲಿ ಬೆಳಕಿಗೆ ಬಂದಿರುವುದು. ವಿಜ್ಞಾನ ಇಂದು ನಿರೂಪಿಸಿರುವುದನ್ನ ನಮ್ಮ ಧರ್ಮ ಗ್ರಂಥಗಳು ಎಂದೋ ಪ್ರತಿಪಾದಿಸಿವೆ ಅನ್ನೋದು ನಮ್ಮ ಹಿಂದೂ ಧರ್ಮಕ್ಕಿರುವ ಅಪಾರವಾದ ಶಕ್ತಿಯನ್ನ ಸೂಚಿಸುತ್ತದೆ. ವೈಜ್ಞಾನಿಕವಾಗಿ ಉತ್ತರ ಸಿಗದ ಅನೇಕ ಪ್ರಶ್ನೆಗಳಿಗೆ ಹಿಂದೂ ಧರ್ಮದಲ್ಲಿ ಖಂಡಿತವಾಗಿಯೂ ಉತ್ತರ ಸಿಗುತ್ತೆ. ಪ್ರತಿಯೊಂದರ ಹಿಂದೆಯೂ ವಿಜ್ಞಾನವಿದೆ. ಆದರೆ ವಿಜ್ಞಾನಕ್ಕಿಂತಲೂ ಮುಂದೆ ಇರೋದು ಹಿಂದೂ ಧರ್ಮ. ಇದಕ್ಕೊಂದು ಅದ್ಭುತ ಉದಾಹರಣೆ ಅಂದರೆ ಇಂದಿನ ವಿಡಿಯೋದಲ್ಲಿ ತಿಳಿಸಿರುವ Stargate. ಹಿಂದೂ ಧರ್ಮ ಗ್ರಂಥಗಳಿಂದ ಪ್ರೇರಣೆ ಪಡೆದೇ ಟೈಮ್ ಮಷೀನ್ ಅನ್ನುವ ಪರಿಕಲ್ಪನೆ ಹುಟ್ಟಿದ್ದು. ವೀಕ್ಷಕರೇ, ವಿಜ್ಞಾನಿಗಳು ಅದೆಷ್ಟೇ ಅನ್ವೇಷಿಸಿದ್ರು, ಸಂಶೋಧಿಸಿದ್ರು, ಕೊನೆಗೆ ಅದರ ಫಲಿತಾಂಶ ನಮ್ಮ ವೇದ, ಉಪನಿಷತ್ ಹಾಗೂ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವುದೇ ಆಗಿರುತ್ತೆ. ಇದನ್ನು ಹೊರತುಪಡಿಸಿ ಬೇರೇನೂ ಅಲ್ಲ. ನಮ್ಮ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿರೋದು ಕಟ್ಟು ಕಥೆಯಲ್ಲ, ಬದಲಿಗೆ ಸತ್ಯಾಂಶ. ವಿಜ್ಞಾನ ಎಷ್ಟೇ ಬೆಳೆದ್ರೂ ಧಾರ್ಮಿಕತೆ ಹಾಗೂ ಅದರಲ್ಲಿನ ಸತ್ಯಾಂಶದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಈ ವಿಡಿಯೋದಲ್ಲಿ ಪ್ರಸ್ತಾಪಿಸಿರುವ ವಿಷಯವೇ. ಈ ಸ್ಟಾರ್ ಗೇಟ್ನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.